ಕಪ್ ಗೆದ್ದ RCB, ಅರ್ಧ ತಲೆ ಬೋಳಿಸಿಕೊಂಡ ಸಿಎಸ್ಕೆ ಅಭಿಮಾನಿ. ಹೌದು, RCB ತಂಡವು IPL cup ಗೆದ್ದರೆ ತಲೆ ಬೋಳಿಸಿಕೊಳ್ಳುವುದಾಗಿ ಸವಾಲು ಹಾಕಿದ್ದ ಸಿಎಸ್ಕೆ ಅಭಿಮಾನಿಯೊಬ್ಬರು ಇದೀಗ ತಮ್ಮ ಮಾತನ್ನು ಉಳಿಸಿಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಮಹಾವೀರ ಕಿರಣ ಕಡಕೋಲ ಎಂಬವರೇ ತಲೆ ಬೋಳಿಸಿಕೊಂಡ ಅಭಿಮಾನಿ. RCB ಅಭಿಮಾನಿಗಳಿಗೆ ಕೆಣಕುವ ಉದ್ದೇಶದಿಂದ ಮಹಾವೀರ RCB cup ಗೆದ್ದರೆ ಅರ್ಧ ತಲೆ ಬೋಳಿಸಿಕೊಳ್ಳುವುದಾಗಿ ಸ್ನೇಹಿತರೊಂದಿಗೆ ಪಣ ತೊಟ್ಟಿದ್ರು. ನಿನ್ನೆಯಷ್ಟೇ RCB cup ಗೆದ್ದಿದ್ದು ಇಂದು ತಮ್ಮ ಸವಾಲನ್ನು ನೆರವೇರಿಸಿದ್ದಾರೆ. ಸ್ನೇಹಿತರು ಮತ್ತು RCB ಅಭಿಮಾನಿಗಳ ಸಮ್ಮುಖದಲ್ಲಿ ಮಹಾವೀರ ಅವರು ಅರ್ಧ ತಲೆ ಬೋಳಿಸಿಕೊಂಡಿದ್ದು, ಈ ವೇಳೆ ನೆರೆದಿದ್ದ RCB ಅಭಿಮಾನಿಗಳು RCB RCB ಎಂದು ಘೋಷಣೆಗಳನ್ನು ಕೂಗ್ತಿದ್ರು. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗ್ತಿದೆ. RCB ಮೇಲಿನ ಅಭಿಮಾನಕ್ಕೆ ಸಿಎಸ್ಕೆ ಅಭಿಮಾನಿಯೊಬ್ಬರು ತಲೆ ಬೋಳಿಸಿಕೊಂಡಿದ್ದು ಕ್ರಿಕೆಟ್ ಪ್ರೇಮಿಗಳ ಗಮನ ಸೆಳೆದಿದೆ. ಕಪ್ ಗೆದ್ದ RCB, ಅರ್ಧ ತಲೆ ಬೋಳಿಸಿಕೊಂಡ ಸಿಎಸ್ಕೆ ಅಭಿಮಾನಿ. ಹೌದು, RCB ತಂಡವು IPL cup ಗೆದ್ದರೆ ತಲೆ ಬೋಳಿಸಿಕೊಳ್ಳುವುದಾಗಿ ಸವಾಲು ಹಾಕಿದ್ದ ಸಿಎಸ್ಕೆ ಅಭಿಮಾನಿಯೊಬ್ಬರು ಇದೀಗ ತಮ್ಮ ಮಾತನ್ನು ಉಳಿಸಿಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಮಹಾವೀರ ಕಿರಣ ಕಡಕೋಲ ಎಂಬವರೇ ತಲೆ ಬೋಳಿಸಿಕೊಂಡ ಅಭಿಮಾನಿ. RCB ಅಭಿಮಾನಿಗಳಿಗೆ ಕೆಣಕುವ ಉದ್ದೇಶದಿಂದ ಮಹಾವೀರ RCB cup ಗೆದ್ದರೆ ಅರ್ಧ ತಲೆ ಬೋಳಿಸಿಕೊಳ್ಳುವುದಾಗಿ ಸ್ನೇಹಿತರೊಂದಿಗೆ ಪಣ ತೊಟ್ಟಿದ್ರು. ನಿನ್ನೆಯಷ್ಟೇ RCB cup ಗೆದ್ದಿದ್ದು ಇಂದು ತಮ್ಮ ಸವಾಲನ್ನು ನೆರವೇರಿಸಿದ್ದಾರೆ. ಸ್ನೇಹಿತರು ಮತ್ತು RCB ಅಭಿಮಾನಿಗಳ ಸಮ್ಮುಖದಲ್ಲಿ ಮಹಾವೀರ ಅವರು ಅರ್ಧ ತಲೆ ಬೋಳಿಸಿಕೊಂಡಿದ್ದು, ಈ ವೇಳೆ ನೆರೆದಿದ್ದ RCB ಅಭಿಮಾನಿಗಳು RCB RCB ಎಂದು ಘೋಷಣೆಗಳನ್ನು ಕೂಗ್ತಿದ್ರು. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗ್ತಿದೆ. RCB ಮೇಲಿನ ಅಭಿಮಾನಕ್ಕೆ ಸಿಎಸ್ಕೆ ಅಭಿಮಾನಿಯೊಬ್ಬರು ತಲೆ ಬೋಳಿಸಿಕೊಂಡಿದ್ದು ಕ್ರಿಕೆಟ್ ಪ್ರೇಮಿಗಳ ಗಮನ ಸೆಳೆದಿದೆ.